ವಿಶೇಷವಾಗಿ ಪದವೀಧರ ಕ್ಷೇತ್ರಕ್ಕೆ ನಾನು ನಾಮಪತ್ರ ಸಲ್ಲಿಸಿ ಈಗಾಗಲೇ ಎಲ್ಲ ಜಿಲ್ಲೆಗಳು, ಎಲ್ಲ ತಾಲೂಕು ಕೇಂದ್ರಗಳನ್ನು ನಾನು ಭೇಟಿಯಾಗಿದ್ದೇನೆ. ಇವತ್ತು ಪ್ರಥಮ ಬಾರಿಗೆ ಹೊನ್ನಾಳಿ ತಾಲೂಕಿಗೆ ನಾನು ಇವತ್ತು ಭೇಟಿ ಕೊಡ್ತಾ ಇದ್ದೇನೆ. ಇದಾದಮೇಲೆ ಚನ್ನಗಿರಿಗೆ ಭೇಟಿ ಮಾಡ್ತಾ ಇದ್ದೇನೆ. ನಾನು ಪತ್ರಕರ್ತ ಮತ್ತು ಮಾಧ್ಯಮದ ಮೂಲಕ ಹೊನ್ನಾಳಿ ಕ್ಷೇತ್ರದ ಪದವೀಧರ ಮತದಾರ ಬಾಂಧವರಲ್ಲಿ ನನ್ನ ಕ್ರಮ ಸಂಖ್ಯೆ 7ರ ಮುಂದೆ ಕೆ ರಘುಪತಿ ಭಟ್ ಅಂತ ಹೆಸರು, ಕ್ರಮ ಸಂಖ್ಯೆ 7ರ ಮುಂದೆ ಮೊದಲನೇ ಪ್ರಾಶಸ್ತ್ಯ 1 ಅಂತ ಹಾಕುವುದರ ಮೂಲಕ ನನಗೆ ಮತವನ್ನು ನೀಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ನಾನು ಪದವೀಧರ ಕ್ಷೇತ್ರಕ್ಕೆ ಚುನಾವಣೆ ನಿಲ್ಲುವಂಥ ಸಂದರ್ಭದಲ್ಲಿ ಈ ಹೊನ್ನಾಳಿ, ಚನ್ನಗಿರಿ ಮತ್ತು ನ್ಯಾಮತಿ ಭಾಗದಲ್ಲಿ ಈ ರೀತಿಯ ಬೆಂಬಲ ಸಿಗ್ತದೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ನಾನೇನಿದ್ರೂ ಉಡುಪಿ, ಮಂಗಳೂರು, ಶಿವಮೊಗ್ಗ ಮತ್ತು ನನ್ನ ಸಂಪರ್ಕದಲ್ಲಿದ್ದಂಥ ಚಿಕ್ಕಮಗಳೂರು, ಈ ಕೊಡಗು ಭಾಗದ ಮತದಾರರ ಆಧಾರಿತವಾಗಿ ಚುನಾವಣೆಯಲ್ಲಿ ಓಟ್ ಸಿಗ್ಬೋದು ಅಂತ ಯೋಚನೆ ಇದ್ದೆ. ಆದರೆ ಇವತ್ತು ನಾನು ಈ ತಾಲೂಕಿಗೆ ಬರುವಂಥ ಸಂದರ್ಭದಲ್ಲಿ ಇಲ್ಲಿಯ ಜನ ಸಹ ನಮಗೆ ಕೊಡುವಂಥ ಬೆಂಬಲವನ್ನು ನೋಡಿ ನನಗೆ ತುಂಬ ಧೈರ್ಯ ಬಂದಿದೆ ಮತ್ತು ಗೆಲ್ಲುವಂಥ ಪೂರ್ತಿ ವಿಶ್ವಾಸ ಈ ಚುನಾವಣೆಯಲ್ಲಿ ಬಂದಿದೆ. ಯಾಕಂದರೆ ನಾನಿಲ್ಲಿ ಬರುವಾಗ ತಡ ಆಯಿತು ಅಂದರೆ, ದಾರಿಯಲ್ಲಿ ಬರುವಾಗ ಸುಮಾರು 4-5 ಕಡೆಗಳಲ್ಲಿ ನಮ್ಮ ಕಾರ್ಯಕರ್ತರು ನಾನು ಬರುವುದನ್ನು ಗೊತ್ತಾಗಿ ಅಲ್ಲಲ್ಲಿ ನಿಂತು ನನಗೆ ಸ್ವಾಗತ ಮಾಡುವಂಥ ಮತ್ತು ಬೆಂಬಲವನ್ನು ಗೌರವಿಸುವಂಥ, ಅದು ಸವಲಂಗ ಇರ್ಬೋದು, ನ್ಯಾಮತಿಯಲ್ಲಿ ಇರ್ಬೋದು, ಆಯನೂರು ಇದು ಬಿಳಿಗೇರಿಯಲ್ಲಿರ್ಬೋದು, ಇಲ್ಲೆಲ್ಲ ಕೆಲವು ಕಡೆಗಳಲ್ಲಿ ಕಾರ್ಯಕರ್ತರು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ನಿಂತ್ಕೊಂಡು ನಮಗೆ ಬೆಂಬಲವನ್ನು ಸೂಚಿಸಿದಂಥದ್ದು ನನಗೆ ನಿಜವಾಗಿಯೂ ಒಂದು ರೀತಿಯಲ್ಲಿ ಆಶ್ಚರ್ಯ ಆಗಿದೆ ಮತ್ತು ಬಹಳ ನನಗೆ ಗೆಲ್ಲುವ ವಿಶ್ವಾಸ ಇವತ್ತು ಜಾಸ್ತಿ ಆಗಿದೆ. ಯಾಕಂದರೆ ಈ ಭಾಗದಲ್ಲಿ ನಾನು ಭಾಳ ಸಂಪರ್ಕದಲ್ಲಿದ್ದವನಲ್ಲ. ನಾನು ಶಾಸಕನಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿಯ ಶಾಸಕರಾದ ರೇಣುಕಾಚಾರ್ಯರು ನಾವು ಜೊತೆಯಾಗಿ ಕೆಲಸ ಮಾಡಿದಂಥವ್ರು. 2004ರಲ್ಲಿ ನಾವು ಅವರೆಲ್ಲ ಪ್ರಥಮವಾಗಿ ಶಾಸಕರಾದವರು, ನನ್ನ ಸ್ನೇಹಿತರು ಸಹ. ಹಾಗಾಗಿ ನಾವು ಹಲವಾರು ಬಾರಿ ಅವರನ್ನು ಭೇಟಿಯಾಗಲಿಕ್ಕೆ ಅವ್ರ ಜೊತೆ ಕೆಲವು ಸಂದರ್ಭದಲ್ಲಿ ಅವ್ರ ಮನೆಗೆಲ್ಲ ಬಂದದ್ದು ಬಿಟ್ಟರೆ ಇಲ್ಲೇನು ಭಾಳ ನಾನು ರಾಜಕೀಯವಾದ ಸಂಪರ್ಕವನ್ನು ಇಟ್ಕೊಂಡಂಥವನಲ್ಲ. ಆದರೆ ಈಗ ಈ ಪದವೀಧರ ಕ್ಷೇತ್ರ, ಈ ಕ್ಷೇತ್ರಕ್ಕೆ ಬರ್ತಾ ಇರೋದ್ರಿಂದ ನಾನು ಇಲ್ಲಿ ಬಂದಿದ್ದೇನೆ. ಒಂದು ವಿಶ್ವಾಸದ ಮಾತನ್ನು ನಾನು ಹೊನ್ನಾಳಿಯ ಒಂದು BJPಯ ಕಾರ್ಯಕರ್ತರಿಗೆ ಮತ್ತು ನಮ್ಮ ಪದವೀಧರ ಮತದಾರರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಒಬ್ಬ ಆ್ಯಕ್ಟಿವ್ ಪೊಲಿಟಿಷಿಯನ್, ಅಂದರೆ ಆ್ಯಕ್ಟಿವ್ ಶಾಸಕ. ಇಷ್ಟವರೆಗೆ ನನಗೆ ಉಡುಪಿ ವಿಧಾನಸಭಾ ಕ್ಷೇತ್ರ ಮಾತ್ರ ನನ್ನ ವ್ಯಾಪ್ತಿ ಇತ್ತು. ಹಾಗಾಗಿ ಉಡುಪಿ ಜಿಲ್ಲೆಯಲ್ಲಿ ನಾನು ನಾಯಕನಾಗಿ ಬೆಳೆದಂಥವನು, ಉಡುಪಿಯ ಜಿಲ್ಲೆಯ BJP ಅಧ್ಯಕ್ಷನಾಗಿ ಕೆಲಸ ಮಾಡಿದಂಥವನು. ಹಾಗಾಗಿ ಜಿಲ್ಲೆಯ ಕಾರ್ಯಕರ್ತರ ಸ್ವಲ್ಪ ಮಂಗಳೂರು, ಚಿಕ್ಕಮಗಳೂರು ಈ ಭಾಗ, ಶಿವಮೊಗ್ಗದಲ್ಲಿ ನಾನು ಸಂಪರ್ಕದಲ್ಲಿದ್ದಂಥವನು. ಈಗ ಈ ಚುನಾವಣೆಯಲ್ಲಿ ಈ ಭಾಗವು ನನ್ನ ಮತಕ್ಷೇತ್ರವಾದದ್ದರಿಂದ ನಾನು ಇಲ್ಲಿ ಒಬ್ಬ ಆ್ಯಕ್ಟಿವ್ ವಿಧಾನ ಪರಿಷತ್ ಸದಸ್ಯನಾಗಿ ಗೆದ್ದ ಮೇಲೆ ಒಬ್ಬ ಆ್ಯಕ್ಟಿವ್ ವಿಧಾನ ಪರಿಷತ್ ಸದಸ್ಯನಾಗಿ ಇಲ್ಲಿ ಕೆಲಸ ಮಾಡ್ತೇನೆ ಅಂತ ಹೇಳುವ ವಿಶ್ವಾಸದ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಚುನಾವಣೆಯಲ್ಲಿ ನಿಂತು ಸ್ಪರ್ಧಿಸಿ ತಾವೆಲ್ಲ ಗೆಲ್ಲಿಸಿದರೆ, ಗೆಲ್ಲಿಸಿದ ನಂತರ ನಿಮಗೆ ಕೈಗೆ ಸಿಗದಿದ್ದಂಥ ಒಬ್ಬ ಜನಪ್ರತಿನಿಧಿ ಅಲ್ಲ.
ಬಾಲಕೃಷ್ಣ ಭಟ್ರದ್ದು ಎಲ್ಲ.
ನಾನು ನಿರಂತರವಾಗಿ ಸಂಪರ್ಕವನ್ನು ಇಟ್ಕೊಂಡು ಈ ಕ್ಷೇತ್ರದ ಸಮಸ್ಯೆಯನ್ನು ಅರಿತುಕೊಂಡು ಅದನ್ನು ವಿಧಾನ ಪರಿಷತ್ತಲ್ಲಿ ಪ್ರತಿನಿಧಿಯಾಗಿ ಧ್ವನಿ ಎತ್ತುವಂಥ ನಿರ್ಧಾರದಿಂದ ಈ ಚುನಾವಣೆಯನ್ನು ಮಾಡಿದ್ದೇನೆ. ಇನ್ನು ಈ ಭಾಗದ ಸಮಸ್ಯೆಗಳು ಬಹಳ ನನಗೆ ಅರಿವಿದೆ ಅಂತಲ್ಲ, ನಾನು ಒಪ್ಕೊಳ್ಬೇಕಾಗ್ತದೆ. ಈಗ ಈ ಭಾಗ ನನಗೆ ಹೊಸ್ತು. ಆದರೆ ನನ್ನ ಸ್ವಭಾವ ಹೇಗೆ ಅಂದರೆ, ಯಾವುದೇ ವಿಷಯವನ್ನು ಅಧ್ಯಯನ ಮಾಡಿ ಅದನ್ನು ನಾನು ಅರ್ಥಕೊಂಡು, ಫಸ್ಟ್ ನಾನು ಆ ಸಮಸ್ಯೆಯನ್ನು ಅರ್ಥಕೊಂಡು, ನನ್ನ ಸ್ವಭಾವ ನಾನು ಆ ಸಮಸ್ಯೆಗಳನ್ನು ಓನ್ ಮಾಡಿಕೊಂಡು, ಅಂದರೆ ನಾನೇ ಸ್ವೀಕರಿಸಿಕೊಂಡು, ನನ್ನದು ಅಂತ ಸ್ವೀಕರಿಸಿಕೊಂಡು ಅದಕ್ಕೆ ಪರಿಹಾರ ಮಾಡುವಂಥ ಪ್ರಯತ್ನ ಮಾಡುವಂಥ ಸ್ವಭಾವದ ಒಬ್ಬ ಜನಪ್ರತಿನಿಧಿ. ಹಾಗಾಗಿ ಇವತ್ತು ಈ ದಾವಣಗೆರೆ ಜಿಲ್ಲೆಯ ಭಾಗ ಬರ್ತದೆ, ಇದು ಹೊನ್ನಾಳಿ, ಚನ್ನಗಿರಿ, ನ್ಯಾಮತಿ ಭಾಗ.
ಹೌದು, ದಾವಣಗೆರೆ, ಹೊನ್ನಾಳಿ, ಚನ್ನಗಿರಿ.
ಇಲ್ಲಿಯ ವಿಶೇಷ ಸಮಸ್ಯೆಗಳೇನು ಅಂತ ಹೇಳುವಂಥದ್ದನ್ನು ಇಲ್ಲಿಯ ಜನರಿಂದ ಸಮಸ್ಯೆಗಳನ್ನು ಅರ್ಥಕೊಂಡು ಮುಂದೆ ಅದರ ಧ್ವನಿಯಾಗಿ ನಾನು ವಿಧಾನ ಪರಿಷತ್ತಲ್ಲಿ ಸ್ಪರ್ಧೆ ಮಾಡುವವನಿದ್ದೇನೆ. ವಿಧಾನ ಪರಿಷತ್ತಲ್ಲಿ ನನ್ನ ಧ್ವನಿಯನ್ನು ಎತ್ತುವವನಿದ್ದೇನೆ. ವಿಶೇಷವಾಗಿ ಪದವೀಧರರ ಧ್ವನಿಯಾಗಿಯೂ ನಾನು ವಿಧಾನ ಪರಿಷತ್ತಲ್ಲಿ ಖಂಡಿತವಾಗಿಯೂ ಒಬ್ಬ ಯಶಸ್ವಿ ವಿಧಾನ ಪರಿಷತ್ತಾಗಿ ಮಾಡ್ತೇನೆ ಅಂತ ಹೇಳುವಂಥ ವಿಶ್ವಾಸ ಇದೆ. ಇದಿಷ್ಟು ಹೇಳಬೇಕಾದ್ರೆ ನಾನು ನನ್ನ ಹಿನ್ನೆಲೆಯನ್ನು ತಾವು ನೋಡಿ ನನ್ನ ಬಗ್ಗೆ ವಿಶ್ವಾಸ ಇಡಿ ಅಂತ ಹೇಳುವಂಥದ್ದು. ನಾನು ಉಡುಪಿಯಲ್ಲಿ 2001ರಿಂದ ನಗರಸಭಾ ಸದಸ್ಯ, 2004ರಿಂದ ನಾನು ಸ್ಪರ್ಧಿಸಿದ 3 ನಗರಸಭೆ ವಿಧಾನಸಭಾ ಚುನಾವಣೆಗಳು 2004, 2008, 2018, 13ರಲ್ಲಿ ನಾನು ಸ್ಪರ್ಧಿಸಲಿಲ್ಲ.
3 ವಿಧಾನಸಭಾ ಚುನಾವಣೆ ಮತ್ತು 1 ನಗರಸಭೆ ಚುನಾವಣೆಯಲ್ಲಿ ಉಡುಪಿ ಕ್ಷೇತ್ರದ ಜನತೆ ನನ್ನನ್ನು ನಿರಂತರವಾಗಿ ಗೆಲ್ಲಿಸಿದ್ದಾರೆ. ಕಾರಣ ಅಂದರೆ ನಾನು ನಿರಂತರವಾಗಿ ಜನರೊಟ್ಟಿಗೆ ಸಂಪರ್ಕವನ್ನು ಇಟ್ಕೊಂಡು ಜನರ ಸಮಸ್ಯೆಗಳಿಗೆ, ಜಿಲ್ಲೆಯ ಸಮಸ್ಯೆಗಳಿಗೆ ಪರಿಹಾರಕ್ಕೆ ದೊಡ್ಡ ಧ್ವನಿಯಾಗಿ ನಾನು ನಿಂತವನು ಬಾಲ್ಯದಿಂದಲೂ. ನನ್ನ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲು ನಾನು ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತನಾಗಿ ಕೆಲಸ ಮಾಡಿದಂಥವನು 94ಕ್ಕಿಂತ ಮೊದಲು. 94ರಲ್ಲಿ ನಾನು BJPಯ ಸ್ಥಾನೀಯ ಸಮಿತಿ ಅಧ್ಯಕ್ಷ, ಒಂದು ಪಂಚಾಯತಿಗೊಂದು ಸ್ಥಾನೀಯ ಸಮಿತಿ ಅಂತಿತ್ತಾಗ, ಈಗ ಶಕ್ತಿ ಕೇಂದ್ರ ಅಂತಾರೆ, ಆ ಸ್ಥಾನೀಯ ಸಮಿತಿಯ ಅಧ್ಯಕ್ಷನಾಗಿ 94ರಲ್ಲಿ ಯುವಕನಾಗಿ ಕೆಲಸ ಶುರು ಮಾಡಿದವನು. 97ರಲ್ಲಿ BJP ಯುವ ಮೋರ್ಚಾದ ರಾಜ್ಯ ಕಾರ್ಯಕಾರಿಣಿ ಸದಸ್ಯನಾಗಿ, 99ರಲ್ಲಿ BJPಯ ಜಿಲ್ಲಾ ಯುವ ಮೋರ್ಚಾದ ಅಧ್ಯಕ್ಷನಾಗಿ, 2001ರಲ್ಲಿ ನಗರಸಭಾ ಸದಸ್ಯನಾಗಿ, 2002ರಲ್ಲಿ BJPಯ ಜಿಲ್ಲಾಧ್ಯಕ್ಷನಾಗಿ, 2002ರಿಂದ 2005ರವರೆಗೆ ಹೀಗೆ ಪಕ್ಷದಲ್ಲಿ ಜಿಲ್ಲಾಧ್ಯಕ್ಷರವರೆಗೂ ನನ್ನ ಜವಾಬ್ದಾರಿಯನ್ನು ನಿಭಾಯಿಸಿದವನು. ಪಕ್ಷದಲ್ಲಿ ಒಬ್ಬ ಪ್ರಾಮಾಣಿಕವಾಗಿ ಹಿಂದುತ್ವದ ಪರ, ಹಿಂದುತ್ವಕ್ಕೆ ಯಾವುದೇ ಸಮಸ್ಯೆಗಳು ಬಂದಾಗ ಧ್ವನಿಯಾಗಿ ನಿಂತವನು. ಇವತ್ತು ಇಡೀ ರಾಜ್ಯದಲ್ಲಿ ಹಿಜಾಬ್ನ ಏನು ಹೋರಾಟಗಳು ಪ್ರಾರಂಭ ಆಯಿತು, ಅದು ನಮ್ಮ ಉಡುಪಿಯ ಮಹಿಳಾ ಬಾಲಕಿಯರ ಕಾಲೇಜಿಂದ ಪ್ರಾರಂಭ ಆಯಿತು. ಅದಕ್ಕೆ ಭಾಳ ಗಟ್ಟಿ ಧ್ವನಿಯಾಗಿ ಅದರ ಹಿಂದುತ್ವದ ಪರವಾಗಿ ಮತ್ತು ಅದನ್ನು ಕೇವಲ ಧರ್ಮಾಧಾರಿತವಾಗಿ ಮಾಡಿದ್ದಲ್ಲ, ಅದನ್ನು ಯೂನಿಫಾರ್ಮ್ ಕ್ಲಾಸ್ ರೂಮ್ನಲ್ಲಿ ಕಡ್ಡಾಯ ಅಂತ ಹೇಳುವಂಥ ಕಾನ್ಸೆಪ್ಟಲ್ಲಿ ಮಾಡಿ ಹೈಕೋರ್ಟಲ್ಲಿ CFI ಬೆಂಬಲಿತ ವ್ಯಕ್ತಿಗಳು ಹೋದಾಗ ನನ್ನ ಸ್ವಂತ ಲಾಯರನ್ನು, ಸುಪ್ರೀಂ ಕೋರ್ಟ್ ಲಾಯರನ್ನು ಅದಕ್ಕೆ ನಾನು ವಕಾಲತ್ತು ಹಾಕಿ, ಯಾಕಂದರೆ ಕಾಲೇಜ್ ಸಮಿತಿ ಅಧ್ಯಕ್ಷರು ನಾನಾದ್ದರಿಂದ ಅದರಲ್ಲಿ ಹೈಕೋರ್ಟಲ್ಲಿ ಜಯ ಸಿಕ್ಕಿದೆ ನಮಗೆ. ಇವತ್ತು ಸುಪ್ರೀಂ ಕೋರ್ಟಲ್ಲಿ ಅವತ್ತು ಪೆಂಡಿಂಗ್ ಇದೆ. ಅಂದರೆ ನಮ್ಮ ರಾಷ್ಟ್ರೀಯ ವಿಚಾರಗಳಿಗೆ ಬಂದಾಗ ನಾನು ಗಟ್ಟಿಯಾಗಿ ಇದ್ದವನು ಮತ್ತು ಕ್ಷೇತ್ರದಲ್ಲಿ ಶಾಸಕನಾಗಿ ಸಾಕಷ್ಟು ಅಭಿವೃದ್ಧಿಯ ಕೆಲಸಗಳನ್ನು ನಾನು ಮಾಡಿದಂಥವನು. ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಕ್ಷೇತ್ರದಲ್ಲಿ ಸುಮಾರು 1,500 ಎಕರೆ ಹಡಿಲು ಭೂಮಿ ಕೃಷಿ ಅಂತ ಮಾಡಿದ್ದೇವೆ. ನಿಮ್ಮಲ್ಲಿ ಹಡಿಲು ಅಂದರೆ ಇಲ್ಲಿ ಬೀಳ್ಬಿಟ್ಟ ಭೂಮಿ ಅಂತಾರೆ, ಈ ಬಂಜರು ಈಗ ಗದ್ದೆಗಳು ಇರ್ತದೆ, ಅದು ಹಿಂದೆ ಕೃಷಿಯ ಭೂಮಿ. ಹೆಚ್ಚಿನ ಕೃಷಿಯ ಭೂಮಿ ನಮ್ಮಲ್ಲಿ ತೋಟ ಆಗಿದೆ, ಒಂದು ಅಡಿಕೆ ಒಂದು ತೆಂಗು ಆಗಿದೆ. ಆದರೆ ಕೆಲವು ತೋಟಗಳಲ್ಲಿ ಗದ್ದೆ ಮಾಡಲಿಕ್ಕಾಗಲ್ಲ. 30-40 ವರ್ಷದಿಂದ ನಮ್ಮಲ್ಲಿ ಕೃಷಿ ಕಾರ್ಮಿಕರ ಕೊರತೆಯಿಂದ ಮತ್ತು ನಮ್ಮಲ್ಲಿ ಲಾಭದಾಯಕ ಅಲ್ಲ ಕೃಷಿ, ಮತ್ತು ನಮ್ಮವರೆಲ್ಲ ಬಾಂಬೆ, ದುಬೈ ಇಲ್ಲಿರುವುದು, ನಮ್ಮ ಉಡುಪಿ ಅಲ್ಲಿ ಖಾಲಿ ಇರೋದ್ರಿಂದ ಸುಮಾರು ಜಾಗಗಳು 30-40 ವರ್ಷದಿಂದ ಕೃಷಿ ಆಗದೆ ಬಾಕಿ ಇತ್ತು. ನಾನು ಶಾಸಕ ಆಗಿ 2020ರಲ್ಲಿ 50 ಎಕರೆ ಒಂದು ಶಾಲೆಯನ್ನು ಮಾಡಿದೆ. 2021ನೇ ಇಸ್ವಿಯಲ್ಲಿ 1,500 ಎಕರೆ ಕೇದಾರೋತ್ಥಾನ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡಿ, ಟ್ರಸ್ಟ್ ಮಾಡುವಾಗಲೂ ಉಡುಪಿಯ ಶಾಸಕರು ಅಧ್ಯಕ್ಷರು, ರಘುಪತಿ ಭಟ್ರ ಅಧ್ಯಕ್ಷರಲ್ಲ, ಉಡುಪಿಯ ಶಾಸಕರು ಅಧ್ಯಕ್ಷರು ಮಾಡಿ, ನನ್ನ ಕ್ಷೇತ್ರಕ್ಕೆ ಬರುವ 19 ಪಂಚಾಯತ್ನ ಅಧ್ಯಕ್ಷರನ್ನು ಟ್ರಸ್ಟಿಯನ್ನಾಗಿ ಮಾಡಿ, ನನ್ನ ಕ್ಷೇತ್ರಕ್ಕೆ ಬರುವಂಥ 35 ನಗರಸಭಾ ಸದಸ್ಯರನ್ನ ಟ್ರಸ್ಟಿ ಮಾಡಿ, 55 ಜನ ಜನಪ್ರತಿನಿಧಿಗಳ ಟ್ರಸ್ಟನ್ನು ಇಡೀ ರಾಜ್ಯದಲ್ಲಿ ಒಂದು ಪ್ರಥಮವಾಗಿ ಮಾಡಿ, ರೈತರಿಂದ ಒಪ್ಪಿಗೆಯನ್ನು ಪಡ್ಕೊಂಡು ಗದ್ದೆ ಗದ್ದೆಗೆ ಹೋಗಿ 1,500 ಎಕರೆ ಹಡಿಲು ಭೂಮಿಯ ಕೃಷಿಯನ್ನು ಮಾಡಿದರು. ರಾಷ್ಟ್ರೀಯ ಮಟ್ಟದ ಒಂದು ಕೃಷಿ ಕ್ರಾಂತಿ. ಸುಮಾರು 800 ಟನ್ ಸಾವಯವ, ಅದರ ಒಂಚೂರು ಫರ್ಟಿಲೈಸರ್ ಯೂಸ್ ಮಾಡಲಿಲ್ಲ, ಇವತ್ತಿಗೂ ಮಾಡ್ತಾ ಇಲ್ಲ. 800 ಟನ್ ಭತ್ತ, ಸಾವಯವ ಭತ್ತವನ್ನು ಬೆಳೆದೇವೆ. ಅದು ಹೇಗೆ ಅಂದರೆ ವಾಲಂಟಿಯರ್ಸನ್ನು ಮಾಡಿ ಪಂಚಾಯತ್ ಪಂಚಾಯತಿಯಲ್ಲಿ ಕಾರ್ಯಕರ್ತರನ್ನು ತಯಾರಿಸಿ, ಕಾಲೇಜ್ ಸ್ಟೂಡೆಂಟ್ಸ್ಗಳನ್ನು ಗದ್ದೆಗಿಳಿಸಿ, ಚಲನಚಿತ್ರ ನಟರುಗಳು ನಿಮ್ಮ ರಿಷಬ್ ಶೆಟ್ಟರ್ ಇರ್ಬೋದು, ರಕ್ಷಿತ್ ಶೆಟ್ಟಿ ಇರ್ಬೋದು, ಇನ್ನು ಭಾಳಷ್ಟು ಜನ ಹೆಸರಾಂತ ಚಲನಚಿತ್ರ ನಟರುಗಳು, ಎಲ್ಲ ಸ್ವಾಮೀಜಿಗಳು, ಬಿಷಪ್ಗಳು, ಫಾದರ್ಗಳು, ಮೌಲ್ಯಗಳು ಮತ್ತು ಎಲ್ಲ ಮಂತ್ರಿಗಳನ್ನು ಇಳಿಸಿ ಪ್ರತಿ ವರ್ಷ ಒಂದು ಆಂದೋಲನ. ಇನ್ನು ಈಗ ನಮ್ಗೆ ಇನ್ನೀಗ ಜೂನ್ನಲ್ಲಿ ಮಳೆ ಬಂದ ಮೇಲೆ ಮತ್ತೆ ನಮ್ಮ ಕಾರ್ಯಕರ್ತರು ಈಗ ಪ್ರಾರಂಭ ಮಾಡಿದ್ದಾರೆ. ಅಂದರೆ ನಾನು ಇದನ್ನು ಯಾಕೆ ಹೇಳಿದೆ ಅಂದರೆ, ಶಾಸಕರುಗಳು ಮಾಡುವ ಕೆಲಸವನ್ನು ಬಿಟ್ಟು ಇಂಥ ವಿಶೇಷವಾದ ಕೆಲಸಗಳನ್ನು ಮಾಡಿದಂಥ ಸ್ವಭಾವದವನು ನಾನು. ಅಲ್ಲಿ ಈಗ ಆ ಅಕ್ಕಿಯನ್ನು ಮಾರ್ಕೆಟ್ ಮಾಡಲಿಕ್ಕೆ, ಭತ್ತಕ್ಕೆ ಒಳ್ಳೆ ರೇಟ್ ಬರಬೇಕು ರೈತರಿಗೆ ಅಂತ ಸಾವಯವ ಭತ್ತಕ್ಕೆ ಉಡುಪಿ ಕೇದಾರ ಕಜೆ ಅಂತ ಒಂದು ಬ್ರ್ಯಾಂಡ್ ಮಾಡಿ ಅಮೆಝಾನ್ ಮೂಲಕ ಇಡೀ ದೇಶಾದ್ಯಂತ ಇವತ್ತು ಮಾರಾಟ ಮಾಡ್ತಾ ಇದ್ದೇವೆ. ನಮ್ಮ ಆ 1,500 ಎಕರೆ ಭೂಮಿಯಲ್ಲಿ ಯಾರು ಸಾವಯವ ಬೆಳೀತಾರೆ ಆ ಭತ್ತವನ್ನು ನಾವು ಹೈ ರೇಟಿಗೆ ಖರೀದಿಸಿ ನಾವು ಅಕ್ಕಿಯನ್ನು ಮಾರುಕಟ್ಟೆ ಮಾಡುವಂಥದ್ದು ಮಾಡ್ತಾ ಇದ್ದೇವೆ. ಈ ರೀತಿ ವಿಶಿಷ್ಟವಾದಂಥ ಕಾರ್ಯಕ್ರಮಗಳನ್ನು ನಾನು ಮಾಡಿದಂಥವನು. ಇನ್ನು ಸಾಧಕ ಶಿಕ್ಷಕ ಪ್ರಶಸ್ತಿ ಅಂತ ಪ್ರತಿ ವರ್ಷ 2004ರಿಂದ ಶಿಕ್ಷಕರು ಯಾರು ಹೈಯೆಸ್ಟ್ ಮಾರ್ಕ್ ತಗೊಳ್ತಾರೆ, ಮಕ್ಕಳಿಂದ ಪಡಿಸ್ಕೊಳ್ತಾರೆ, ಮಕ್ಕಳಿಗೆ ಸನ್ಮಾನ ಆಗ್ತದೆ. ಆದರೆ ಶಿಕ್ಷಕರಿಗೆ ಸನ್ಮಾನ ಮಾಡುವಂಥ ವ್ಯವಸ್ಥೆ ಇಲ್ಲ. ನಾವು ಮಾರ್ಕ್ಸ್ ಆಧಾರ ನಾನು 2004ರಿಂದ ಪ್ರತಿ ಸಬ್ಜೆಕ್ಟ್ ಶಿಕ್ಷಕರಿಗೆ ಸನ್ಮಾನ ಮಾಡುವಂಥ ಕೆಲಸವನ್ನು ಸಾಧಕ ಶಿಕ್ಷಕ ಪ್ರಶಸ್ತಿ ಅಂತ ನನ್ನ ಕ್ಷೇತ್ರದಲ್ಲಿ ಮಾಡಿ ಅತ್ಯಂತ ಯಶಸ್ವಿಯಾಗಿದೆ. ಇದರಿಂದ ಏನು ಪ್ರಯೋಜನ ಆಗಿದೆ ಅಂದರೆ, ಶಿಕ್ಷಕರುಗಳ ಮಧ್ಯೆ ಒಂದು ಫ್ರೆಂಡ್ಲಿ ಕಾಂಪಿಟೇಷನ್ ಬಂದು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ ಆಗಿದೆ. ಗಣಿತ, ವಿಜ್ಞಾನ ವರ್ಷಕ್ಕೆ ಒಬ್ಬೊಬ್ಬ ಗಣಿತ ವಿಜ್ಞಾನದ ಗಣಿತದ ಸಾಧಕ ಶಿಕ್ಷಕ ಈ ರೀತಿ ಇಡೀ ರಾಜ್ಯದಲ್ಲಿ ಯಾರೂ ಮಾಡಲಿಲ್ಲ. ಮತ್ತು ಸಾಧಕ ಶಾಲೆ ಅಂತ ಹೈಯೆಸ್ಟ್ ಮಾರ್ಕ್ಸ್ ಬಂದಂಥ ಶಾಲೆಗೆ ಚಿನ್ನದ ಪದಕ, ಬೆಳ್ಳಿಯ ಪದಕವನ್ನು 2004ರಿಂದ ಕೊಟ್ಕೊಂಡು ಬಂದಿದ್ದೇನೆ. ಇನ್ನೊಂದು ವಿಶಿಷ್ಟವಾದ ಕಾರ್ಯಕ್ರಮ ಮಾಡಿದಂಥದ್ದು, ನಮ್ಮ ಉಡುಪಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಹೈಸ್ಕೂಲ್ಗಳಲ್ಲಿ ನಮ್ಮಲ್ಲಿ ಯಕ್ಷಗಾನ ಭಾಳ ಪ್ರಚಲಿತ ಯಕ್ಷಗಾನವನ್ನು ಪ್ರತಿ ಶಾಲೆಗಳಲ್ಲಿ ಮಕ್ಕಳಿಗೆ ಉಚಿತವಾಗಿ ಕಲಿಸುವಂಥ ವ್ಯವಸ್ಥೆಯನ್ನು ಮಾಡಿದೆ. ಅದಕ್ಕೊಂದು ಯಕ್ಷ ಶಿಕ್ಷಣ ಟ್ರಸ್ಟ್ ಅಂತ ಟ್ರಸ್ಟ್ ಮಾಡಿ ಅಲ್ಲಿಯೂ ಮತ್ತೆ ಪುನಃ ಉಡುಪಿ ವಿಧಾನಸಭಾ ಕ್ಷೇತ್ರ ಶಾಸಕರ ಅಧ್ಯಕ್ಷರು ರಘುಪತಿ ಭಟ್ರ ಅಧ್ಯಕ್ಷರಲ್ಲ, ಮತ್ತು ಕೃಷ್ಣಮಠದ ಪರ್ಯಾಯದ ಸ್ವಾಮಿಯರು ಗೌರವಾಧ್ಯಕ್ಷರು, DDPI ಇವರೆಲ್ಲ ಮಾಡಿದ್ದಾರೆ. ಅದರಿಂದ ಏನು ಫಲ ಆಯಿತು ಕೇಳಿದರೆ, ಈ ವರ್ಷ ನಾನು ಶಾಸಕ ಇಲ್ಲ, ಆದರೂ ಆ ಯೋಜನೆ ಕಂಟಿನ್ಯೂ ಆಗಿದೆ. ವರ್ಷಕ್ಕೆ 1,500 ಮಕ್ಕಳಿಗೆ ಯಕ್ಷಗಾನವನ್ನು ಕಲಿಸ್ತಾ ಇದ್ದೇವೆ. ಇದರಿಂದ ಪ್ರಯೋಜನ ಏನು ಕೇಳಿ, ಹೆಣ್ಣು ಮಕ್ಕಳು ಕಲಿತಾ ಇದ್ದಾರೆ. ಒಂದು ನಮ್ಮ ಪುರಾಣದ ಕಥೆಗಳು ಮಕ್ಕಳಿಗೆ ಗೊತ್ತಾದಾಗ್ತದೆ, ನಮ್ಮ ಸಂಸ್ಕೃತಿ ಗೊತ್ತಾದಾಗ್ತದೆ, ಮತ್ತು ಶುದ್ಧ ಕನ್ನಡ, ನಿಮಗೆ ಕನ್ನಡದ ಶುದ್ಧ ಕನ್ನಡ ಎಷ್ಟು ಯಕ್ಷಗಾನದಷ್ಟು ಯಾವುದು ಅದು ಮಕ್ಕಳಿಗೆ ಗೊತ್ತಿದ್ದಾಗುತ್ತೆ. ಇಂಗ್ಲೀಷ್ ಮೀಡಿಯಂ ಮಕ್ಕಳು ಕನ್ನಡದಲ್ಲಿ ಸಂಭಾಷಣೆ ಮಾಡ್ತಾರೆ. ಎರಡನೇದು ಮಕ್ಕಳಿಗೆ ಪ್ರಯೋಜನ ಏನಾಗಿದೆ ಅಂದರೆ, ಯಕ್ಷಗಾನ ಅಂದರೆ ಅದು ಹೆಜ್ಜೆ ನೆನ್ಪಿಟ್ಕೊಳ್ಬೇಕು, ಮಕ್ಕಳಿಗೆ ಭಾಳ ಕಷ್ಟ ಅದು ಹೆಜ್ಜೆ. ಯಕ್ಷಗಾನದ ಹೆಜ್ಜೆ ನೆನ್ಪಿಟ್ಕೊಂಡು ಅವರು ಮತ್ತೆ ಸಂಭಾಷಣೆ ಮಾಡಬೇಕು, ರಾಮನಾಗಿ, ಕೃಷ್ಣನಾಗಿ, ಲವನಾಗಿ, ಕುಶನಾಗಿ. ಯಾಕಂದರೆ ವರ್ಷಕ್ಕೆ ಒಂದು ದಿವಸ ಕಲಿಸಿ ಒಂದು ಪ್ರದರ್ಶನ ನಮ್ಮ ಟ್ರಸ್ಟಿಂದ ಮಾಡ್ತೇವೆ ನಾವು. ಒಂದು ಪ್ರದರ್ಶನ ಒಂದು ಕೃಷ್ಣ ಮಠದಲ್ಲಿ, ಬ್ರಹ್ಮಾವರದಲ್ಲಿ ಒಂದು ಪ್ರದರ್ಶನ ಶಾಲೆಯವರು ವಾರ್ಷಿಕೋತ್ಸವದಲ್ಲಿ ಅವ್ರ ಲೆಕ್ಕದಲ್ಲಿ ಮಾಡಬೇಕು. ನಮ್ಮ ಪ್ರದರ್ಶನ ನಾವು ಖರ್ಚು ಮಾಡುವಂಥದ್ದು. ಇದರಿಂದ ಮಕ್ಕಳು ಬೌದ್ಧಿಕವಾಗಿ ತುಂಬ ಅಭಿವೃದ್ಧಿ ಆಗಿದ್ದಾರೆ. ಎಷ್ಟೋ ಜನ ಮಕ್ಕಳು ಫೇಲ್ ಆಗುವ ಮಕ್ಕಳು ಆ ಮೆಂಟಲ್ ಎಕ್ಸಸೈಸ್ ಆಗೋದ್ರಿಂದ ನೋಡಿ ಆತ್ಮವಿಶ್ವಾಸ ಬರ್ತದೆ ಮಕ್ಕಳಿಗೆ, ವೇದಿಕೆಯಲ್ಲಿ ನಿಂತ್ಕೊಂಡು ಭಾಷಣ ಮಾಡುವಂಥ ವ್ಯವಸ್ಥೆ ಬರ್ತದೆ. ಈ ರೀತಿ ವರ್ಷಕ್ಕೆ 1,500 ಮಕ್ಕಳು ಇವತ್ತು ಕಲಿತಾ ಇದ್ದಾರೆ. ನಾನು ಹೇಳ್ತಾ ಹೋದರೆ ಪಟ್ಟಿ ತುಂಬ ಇದೆ. ನಾನು ಇದನ್ನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೆ ಅಂದರೆ, ನನ್ನ ಬಗ್ಗೆ ಇಲ್ಲಿ ನನ್ನ ಕೆಲಸದ ಬಗ್ಗೆ ಎಷ್ಟು ಪರಿಚಯ ಇದೆ ಅಂತ ನನಗೆ ಗೊತ್ತಿಲ್ಲ. ನಾನೊಬ್ಬ 24/7 ಜನಪ್ರತಿನಿಧಿ. ಈ ರೀತಿ ವಿಶಿಷ್ಟವಾದಂಥ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬೆಳೆಸಿದಂಥವನು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಟಿಕೆಟ್ ನಿರಾಕರಿಸಲ್ಪಟ್ಟಿತ್ತು ನನ್ನ ಜಾತಿಯ ಕಾರಣಕ್ಕೋಸ್ಕರ. ಆದರೂ ನಾನು ಪಕ್ಷಕ್ಕೋಸ್ಕರ ನನ್ನ ಕ್ಯಾಂಡಿಡೇಟನ್ನು ಯಾವಾಗ ಘೋಷಣೆ ಆಯಿತಾ ಆ ದಿವಸ ನನ್ನ ಕಾರಲ್ಲಿ ಕೂತ್ಕೊಳ್ಸಿಟ್ಟು ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 11-12 ಗಂಟೆವರೆಗೆ ಅಭ್ಯರ್ಥಿಯನ್ನು ಕರ್ಕೊಂಡೋಗಿ ನಾನೇ ಗೆಲ್ಲಿಸಲಿಕ್ಕೆ ನಾವು ಕೆಲಸ ಮಾಡಿ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದೇವೆ. ವಿಧಾನ ಪರಿಷತ್ತಿಗೆ ಆ ಸಂದರ್ಭದಲ್ಲಿ ಆಯನೂರು ಮಂಜುನಾಥ್ ಅವರು JDSಗೆ ಹೋಗಿದ್ದರು, ರಾಜೀನಾಮೆ ಕೊಟ್ಟಿದ್ದರು, ಇಲ್ಲಿ JDSಲ್ಲಿ ಸ್ಪರ್ಧೆ ಮಾಡಿದ್ದರು. ಆಗ ಅದು ಖಾಲಿ ಇತ್ತು. ಆಗ ಬೈ ಎಲೆಕ್ಷನ್ ಬರ್ತದೆ ಅಂತ ನನ್ನ ನಿಲ್ಲಲಿಕ್ಕೆ ಅಂತ ನಾನು ಕೇಳ್ಕೊಂಡಿದ್ದೆ. ಆಗ ಒಪ್ಪಿಗೆ ಮಾಡಿದರು. ಬೈ ಎಲೆಕ್ಷನ್ ಬರಲಿಲ್ಲ. ಆಮೇಲೆ ಎನ್ರೋಲ್ಮೆಂಟ್ ಪ್ರಾರಂಭ ಆಯಿತು. ಎನ್ರೋಲ್ಮೆಂಟ್ ಮಾಡುವಾಗ ನಾನು ಪ್ರಥಮ ಬಾರಿಗೆ ಎಲ್ಲ ರಾಜ್ಯ ಕೇಂದ್ರದ ನಾಯಕರುಗಳನ್ನು ಭೇಟಿಯಾಗಿ ಅವರೆಲ್ಲರೂ ಒಪ್ಪಿಗೆ ಕೊಟ್ಟರ ಮೇಲೆಗೆ ನಾನು ಎನ್ರೋಲ್ಮೆಂಟನ್ನು ಸ್ವಲ್ಪ ಸ್ಪೀಡಪ್ ಮಾಡಿದೆ. ಶಿವಮೊಗ್ಗದಲ್ಲಿ ಲೋಕಸಭೆಯ ಪ್ರಭಾರಿ ಅಂತ BJPಯಿಂದ ಮಾಡಿ 42 ದಿವಸ ಕೆಲಸ ಮಾಡಿದೆ. ಆಗ ನನಗೆ ಹೇಳಿದರು, ಇಲ್ಲಿ ನಮಗೆ ಯಾವುದೋ ಸಮುದಾಯದ ಜಾತಿಯ ಕಾರಣಕ್ಕೋಸ್ಕರ ನಾವು ಈಗ ಘೋಷಣೆ ಮಾಡಲ್ಲ, ಚುನಾವಣೆ ಆದಮೇಲೆ ಘೋಷಣೆ ಮಾಡ್ತೇವೆ, ನಿಮ್ಮದೇ ಆಗ್ತದೆ ಅಂತ ಹೇಳಿದರು. ನಾನು ಪ್ರಾಮಾಣಿಕವಾಗಿ ಕೆಲಸ, ನಾನು ಎನಿಸಿ ನನಗೆ ವರ ಆಯಿತು, ಶಿವಮೊಗ್ಗದಲ್ಲಿ ಒಂದು ಪರಿಚಯ ಆದಾಗಾಯಿತು ಅಂತ 42 ದಿವಸ ಅಲ್ಲೇ ಕೂತ್ಕೊಂಡ್ರೆ ಖಂಡಿತವಾಗಿ ಅದೀಗ ನನಗೆ ವರ ಆಗಿದೆ. ನನ್ನ ವರ್ಕಿಂಗ್ ಸ್ಟೈಲ್, ನಾನು ಕಾರ್ಯಕರ್ತರೊಟ್ಟಿಗೆ ಬೆರೆಯುವಂಥದ್ದು ಇದೆಲ್ಲ ಇವತ್ತು ಶಿವಮೊಗ್ಗದ ಕಾರ್ಯಕರ್ತರಿಗೆ ಗೊತ್ತಾದದ್ರಿಂದ ನನಗೆ ಒಳ್ಳೆಯ ಬೆಂಬಲ ಸಿಕ್ಕಿದೆ. ಆದರೆ ಕೊನೆಗೆ ನನ್ನ ಟಿಕೆಟನ್ನು ನಿರಾಕರಿಸಿದರು.
ಇವತ್ತು ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ನನ್ನ 7ನೇ ಕ್ರಮ ಸಂಖ್ಯೆ ಇಲ್ಲಿ ಇಷ್ಟೇ. ನಾನು ಶಾಸಕನಾಗಿ ಕೆಲಸ ಮಾಡಿದಂಥವು, ನನ್ನ ಸಾಧನೆಯ ಆಧಾರದ ಮೇಲೆ ನನಗೆ ಮತ ಕೊಡಿ. ನನಗೆ ವಿಧಾನ ಪರಿಷತ್ ಸದಸ್ಯನಾದರೆ ನಾನು ಆ ಒಂದು ಹುದ್ದೆಗೆ, ಆ ಒಂದು ಜವಾಬ್ದಾರಿಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ನಾನು ಪೂರ್ತಿ ಈಗ ವಿಧಾನ ಪರಿಷತ್ ಸದಸ್ಯರಾದ ಪದವೀಧರರ ಸಮಸ್ಯೆಗಳ ಬಗ್ಗೆ ಖಂಡಿತವಾಗಿ ನಾನು ಸ್ಪಂದಿಸ್ತೇನೆ. ಅದರ ಜೊತೆ ಈ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ವಿಧಾನ ಪರಿಷತ್ತಲ್ಲಿ ಮಾತಾಡಲಿಕ್ಕೆ ಒಂದು ಅವಕಾಶ ಆಗ್ತದೆ. ಹಾಗಾಗಿ ನನಗೊಂದು ಅವಕಾಶವನ್ನು ಕೊಡಬೇಕು ಮತ್ತು ನಾನು ಕೆಲಸ ಮಾಡುವಂಥವನು. ಈ ಭಾಗದಲ್ಲಿ ಹೊಸ್ತಿದ್ದೇನೆ. ನಿಮ್ಮ ಮೂಲಕ ನಾನು ಎಲ್ಲ ಮತದಾರರಲ್ಲಿ ನಾನು ಇವತ್ತು ನಿಂತದ್ದು ಒಂದು ಕಾರ್ಯಕರ್ತರ ಬೆಂಬಲದಿಂದ ಮತ್ತು ಅವರ ಧೈರ್ಯದಿಂದ. ಇಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಇಷ್ಟು ಬೆಂಬಲ ಸಿಗ್ತದೆ ಅಂತ, ಆದರೆ ಇಲ್ಲಿಯೂ ಸಿಕ್ಕಿದೆ. ಮತ್ತೊಂದು ನೇರವಾಗಿ ಮತದಾರರ ವಿಶ್ವಾಸದಿಂದ. ನಿಮ್ಮ ಪದವೀಧರ ಮತದಾರರು ಯಾರು ಬೇರೆ ಯಾವುದೇ ಆಮಿಷಗಳಿಗೆ ಬಲಿಯಾಗುವವರಲ್ಲ. ಅವರು ನಮ್ಮ ಸಾಧನೆಯನ್ನು ನೋಡಿ, ನಮ್ಮ ಕೆಲಸವನ್ನು ನೋಡಿ ಅವರು ಒಬ್ಬ ಅರ್ಹ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಾರೆ ಅಂತ ಹೇಳುವಂಥ ದೃಷ್ಟಿಯಿಂದ ನಾನು ನಿಂತದ್ದು. ಮತ್ತು ಈ ಚುನಾವಣೆ, ಕಳೆದ ಚುನಾವಣೆ ಪಕ್ಷ ಆಧಾರಿತವಂಥ ಚುನಾವಣೆ ಆಗಿತ್ತು. BJP versus Congress ಅಂತ ಹೇಳುವಂಥದ್ದಾಗಿತ್ತು. ಈ ಬಾರಿ ಕಾಂಗ್ರೆಸ್ಸಲ್ಲಿಯೂ ಹಿಂದಿನ ಬಾರಿ ಸ್ಪರ್ಧೆ ಮಾಡಿದಂಥ ದಿನೇಶ್ರು ನಿಲ್ತಾ ಇದ್ದಾರೆ, 2 ಸರ್ತಿ ಮಾಡಿದಂಥವ್ರು. ಆಯನೂರು ಮಂಜುನಾಥ್ ಹೋದ ಸರ್ತಿ BJPಯಲ್ಲಿದ್ದವರು JDSಗೆ ಹೋಗಿ ಈಗ ಕಾಂಗ್ರೆಸ್ಸಲ್ಲಿ ನಿಲ್ತಾ ಇದ್ದಾರೆ. ನಮ್ಮಲ್ಲಿ ಇತ್ತೀಚೆಗೆ BJPಗೆ ಜಾಯಿನ್ ಆದಂಥ ಧನಂಜಯ ಸರ್ಜಿ ಅವರಿಗೆ ಕೊಟ್ಟದ್ರಿಂದ ನಾನು 30-35 ವರ್ಷದಿಂದ ಪಕ್ಷಕ್ಕೆ ಕೆಲಸ ಮಾಡಿದಂಥ ನಾನು ಒಬ್ಬ ಕಾರ್ಯಕರ್ತರ ನೆಲೆಯಲ್ಲಿ ನಿಲ್ತಾ ಇದ್ದೇನೆ. ಹಾಗಾಗಿ ಈಗ ಈ ಚುನಾವಣೆ ಪಕ್ಷಾಧಾರಿತ ಹೋಗಿ ವ್ಯಕ್ತಿಯ ಸಾಧನೆಗಳ ಆಧಾರಿತ ಚುನಾವಣೆ ಇದಾಗಿದೆ. ವ್ಯಕ್ತಿಗಳ ಸಾಧನೆಯ ಮೇಲೆ ಮತ ಕೊಡಬೇಕಾದಂಥ ಒಂದು ಚುನಾವಣೆ ಆಗಿದೆ. ಆ ದೃಷ್ಟಿಯಿಂದ, ಆ ಧೈರ್ಯದಿಂದ ನಾನು ಹೊನ್ನಾಳಿ ಭಾಗದ ಮತದಾರರಲ್ಲಿ ತಮ್ಮ ಮೂಲಕ ನಾನು ಮಾಡಿದಂಥ ಸಾಧನೆ ಆಧಾರದ ಮೇಲೆ ನನಗೆ ಮತ ಕೊಡಿ. ನಾನು ನೀವು ಕೊಟ್ಟಂಥ ಸಹಾಯಕ್ಕೆ ನಾನು ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ 6 ವರ್ಷ ಕೆಲಸ ಮಾಡಿ ಆ ಋಣವನ್ನು ತೀರಿಸ್ತೇನೆ ಅಂತ ಹೇಳುವಂಥ ವಿಶ್ವಾಸದ ಮಾತನ್ನು ಹೇಳ್ತೇನೆ.